51 ಶಕ್ತಿ ದೇವತೆಗಳಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಫ್ರೆಂಡ್. ಜಲಗೇರಮ್ಮ ದೇವಿ ನಾಗರಬಾವಿಲಿ ಇರೋದು ಫ್ರೆಂಡ್ಸ್. ಇದು ನಾಗರಬಾವಿ ಗಾಂಧಿ ಪಾರ್ಕ್ ಹತ್ರ ಒಂದು ಶಕ್ತಿ ದೇವಸ್ಥಾನದಲ್ಲಿ 51 ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಶಕ್ತಿ ದೇವತೆಗಳನ್ನು. ಚೌಡೇಶ್ವರಿ ದೇವಿ, ಚೌಡೇಶ್ವರಿ ದೇವಿಯ ನಂತರ ದುಗ್ಗಲಮ್ಮ ದೇವಿ, ಮಹೇಶ್ವರಮ್ಮ ದೇವಿ, ಬಿಸಿಲು ಮಾರಮ್ಮ ದೇವಿ, ಹುಚ್ಚಮ್ಮ ದೇವಿ, ಕಬ್ಬಾಳಮ್ಮ ದೇವಿ, ಬನಶಂಕರಿ ದೇವಿ, ಬೆಂಗಾಲಮ್ಮ ದೇವಿ, ದ್ರೌಪದಮ್ಮ ದೇವಿ, ಆದಿಶಕ್ತಿ ದೇವಿ, ದುರ್ಗಾ ಪರಮೇಶ್ವರಿ ದೇವಿ, ಅರಸಮ್ಮ ದೇವಿ, ಈ ಶಕ್ತಿ ದೇವತೆಗಳನ್ನ ನೋಡೋದಕ್ಕೆ ಎರಡು ಕಣ್ಗಳು ಸಾಲಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಸಾಧ್ಯವಾದರೆ ನೀವು ಒಂದ್ಸಲ ಬಂದು ಈ ಸನ್ನಿಧಿಗೆ ವಿಸಿಟ್ ಮಾಡಿ. ರೇಣುಕಾ ಯಲ್ಲಮ್ಮ ದೇವಿ, ಮುಳ್ಕಟ್ಟಮ್ಮ ದೇವಿ, ಹೊಂಗನೂರಮ್ಮ ದೇವಿ, ಗುಂಡ್ಲು ಮುನೇಶ್ವರ, ದಂಡುಮಾರಮ್ಮ ದೇವಿ, ಗಂಗಮ್ಮ ದೇವಿ,
ಗಂಗಮ್ಮ ದೇವಿ,
ನಾಗದೇವತೆ ದೇವಿ,
ನಾಗದೇವತೆ ದೇವಿ,
ಕುಣಿಗಲ್ ಮಾರಮ್ಮ ದೇವಿ,
ಕುಣಿಗಲ್ ಮಾರಮ್ಮ ದೇವಿ, ಕುಣಿಗಲ್ ಮಾರಮ್ಮ ದೇವಿ, ಕುಣಿಗಲ್ ಮಾರಮ್ಮ ದೇವಿ,
ಉಕ್ಕಡ ಮಾರಮ್ಮ ದೇವಿ,
ಮಾರಮ್ಮ ದೇವಿ,
ತ್ರಿಪುರ ಸುಂದರಿ ದೇವಿ,
ಚೂಕ ದಿಬ್ಬದ ದೇವಿ,
ಕೆಂಪಮ್ಮ ದೇವಿ,
ಕೆಂಪಮ್ಮ ದೇವಿ,
ಚಿನ್ನಗರದಮ್ಮ ದೇವಿ, ಅಂಬಾ ಭವಾನಿ ದೇವಿ, ಆದಿಪರಾಶಕ್ತಿ ದೇವಿ, ಮುತ್ಯಾಲಮ್ಮ ದೇವಿ, ಮಾಸ್ತಮ್ಮ ದೇವಿ, ಮಾವಳ್ಳಿ ಮಾರಮ್ಮ ದೇವಿ, ಕೋಟೆ ಮಾರಮ್ಮ ದೇವಿ,
ಮುದುಕೆ ಮಾಧವ ದೇವಿ, ಮದಕ ದಾನದ ದೇವಿ,
ಬಾಗಲಗುಂಟೆ ಮಾರಮ್ಮ ದೇವಿ, ಬಾಗಲಕುಂಟೆ ಮಾರಮ್ಮ ದೇವಿ, ಮುತ್ತು ಮಾರಿಯಮ್ಮ ದೇವಿ, ಕಾಟೇರಮ್ಮ ದೇವಿ, ಕರುಮಾರಿಯಮ್ಮ ದೇವಿ,
ಕರುಮಾದೇವಿ,
ಚಾಮುಂಡೇಶ್ವರಿ ದೇವಿ,
ಚಾಮುಂಡೇಶ್ವರಿ ದೇವಿ,
ಮುದ್ದಮ್ಮ ದೇವಿ,
ಮುದ್ದಮ್ಮ ದೇವಿ,
ಓಂ ಶಕ್ತಿ ದೇವಿ,
ಓಂ ಶಕ್ತಿ ದೇವಿ,
ಪ್ಲೇಗ್ ಮಾರಮ್ಮ ದೇವಿ,
ಪ್ಲೇಕ್ ಮಾಧವ ದೇವಿ,
ಭಗವತಿ ಭದ್ರಕಾಳಿ ದೇವಿ.
ಭಗವತಿ ಮಾಧವ.
ಹೀಗೆ 51 ಶಕ್ತಿ ದೇವತೆಗಳನ್ನು ಒಂದೇ ಕಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಫ್ರೆಂಡ್ಸ್. ಒಂದು ಸಲ ನಾಗರಬಾವಿಗೆ ವಿಸಿಟ್ ಮಾಡಿ ಈ 51 ಶಕ್ತಿ ದೇವತೆಗಳನ್ನು ದರ್ಶನ ಮಾಡಿ. ವಂದನೆಗಳು.